ಇವತ್ತು ಅದು ವೈಯಕ್ತಿಕವಾದಂಥ ಇಶ್ಯೂ ಮತ್ತು ಅದ್ರ ಬಗ್ಗೆ ಈಗಾಗಲೇ S I T probe start ಆಗಿದೆ. ನಾವು C I C B I ಆಗ್ಬೇಕಂತ ನಾವು ಹೇಳ್ತಾ ಇದ್ದೇವೆ. ಇಷ್ಟಾದಮೇಲೂ ಎಸ್ I T probe ನಡೀತಾ ಇದೆ, ಅದು ನಡೀಲಿ. ಇದು law will take its own course. ಹೀಗಾಗಿ ಆತ ಏನಾದರೂ ಡಿಫಾಲ್ಟ್ ಮಾಡಿದರೆ ಆತನ ಕಾನೂನು ಕ್ರಮ ತೆಗೆದುಕೊಂಡು ಶಿಕ್ಷೆ ಆಗಲಿ. ಆದರೆ ಅದು ಅದು ಇದನ್ನು ಪೊಲಿಟಿಕಲ್ ಆಗಿ ನಾವು ನೋಡುವಂಥದ್ದು ಅವಶ್ಯಕತೆಯೇ ಇಲ್ಲ. ಹೀಗಾಗಿ
ಅಲ್ಲ, ಒಂದ್ ಕಡೆ ನೀವು ಸ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಒಂದ್ ಕಡೆ ಮಾಡ್ತಾ ಇದ್ದೀರಿ, ಮತ್ತೊಂದ್ ಕಡೆ ಶಿಕ್ಷೆ ಆಗಲ್ಲ ಅಂತೀರಿ. ಯಾವ ರೀತಿ ನಿಮ್ ಧೋರಣೆ ಅಂದ್ರೆ ದ್ವಂದ್ವ ನಿಲ್ವಲ್ವಾ?
ನೋಡಿರಿ, ನಾವು ನಾವು ಎಂದೂ ಭಾರತೀಯ ಜನತಾ ಪಾರ್ಟಿ ಪ್ರಜ್ವಲ್ ರೇವಣ್ಣ ಇಶ್ಯೂ ಬಗ್ಗೆ ನಾವೆಂದೂ ಡಿಫೆಂಡ್ ಮಾಡಲೇ ಇಲ್ಲ. Law will take its own course ಅಂತ ನಾವೇನು ಅವ್ರನ್ನ ಅರೆಸ್ಟ್ ಮಾಡೋದನ್ನು ಮತ್ತೊಂದನ್ನು ಇದನ್ನು ನಾವು ಬೇಡ ಅಂತ ಹೇಳೇನು, ಏನು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳೋದು ಅದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಜವಾಬ್ದಾರಿ, ಅದು ಅವ್ರು ಮಾಡಲಿಲ್ಲ, ಯಾರು ಬೇಡ ಅಂತಾರೆ. ಹೀಗಾಗಿ ಅದ್ರ ಬಗ್ಗೆ ನಾವೇನು ಇಂಟರ್ವ್ಯೂನೂ ಆಗಿಲ್ಲ ಅಥವಾ ಅವ್ರು ಡಿಫೆಂಡು ಮಾಡ್ತಾ ಇಲ್ಲ. ಇದು ಕ್ಲಿಯರ್ ಇದೆ ಭಾರತೀಯ ಜನತಾ ಪಾರ್ಟಿ ಸ್ಟ್ಯಾಂಡು. ಹೀಗಾಗಿ ಇವತ್ತು ಸರ್ಕಾರದ ಬಗ್ಗೆ ವಿಚಾರ ಮಾಡಬೇಕಾಗಿದೆ. ಮತ್ತು ಇದು ಪೊಲಿಟಿಕಲಿ ಯಾರೋ ಮೈಲೇಜ್ ತೊಗೊಳ್ಳುವಂಥದ್ದು ಅಥವಾ ಮೈನಸ್ಸು ಪ್ಲಸ್ ಇದ್ರ ಬಗ್ಗೆ ಇಶ್ಯೂ ಬಗ್ಗೆ ವಿಚಾರ ಮಾಡುವಂಥದ್ದು ಅಲ್ಲ. ಇದು ವೈಯಕ್ತಿಕ ತಪ್ಪು ಮಾಡಿದ್ರೆ ಓಕೆ, ಕಾನೂನು ಕ್ರಮ.
ಸರ್, ರಘುಪತಿ ರಘುಪತಿ ಭಟ್ ಹೇಳ್ತಾರೆ ಚಮಚಗಿರಿ ಮಾಡಿದ್ರೆ ಎಷ್ಟು ಬಿಜೆಪಿಯಲ್ಲಿ ಅವಕಾಶ ಇದೆ, ಕಾಲ ಐತಿ. ಯಾಕಂದ್ರೆ ಸಾಕಷ್ಟು ಅಸಮಾಧಾನಗೊಂಡಿದ್ದಾರೆ ಈ ವರ್ಷ ಚುನಾವಣೆಯಲ್ಲಿ ಬಂಡಾಯ ಎದ್ದಿದ್ದಾರೆ.
ಈಗ ರಘುಪತಿ ಭಟ್ರು ನನಗೆ ಭಾಳ ಆತ್ಮೀಯ ಗೆಳೆಯರು, ಆತ್ಮೀಯರು ನನಗೆ. ಅವ್ರಿಗೆ ನಿಜವಾಗಿ ಹಿಂದಿನ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರಿಗೆ ಟಿಕೆಟ್ ಸಿಗಬೇಕಾಗಿತ್ತು. ಅವರು ಕೋರ್ ಕಮಿಟಿಲಿ ಸಹಿತ ರಘುಪತಿ ಭಟ್ಟಿಗೆ ಟಿಕೆಟ್ ಕೊಡಬೇಕನ್ನುವಂಥ ಒತ್ತಾಯ ಮಾಡಿದಂಥ ಲೀಡರ್ಸಲ್ಲಿ ನಾನು ಒಬ್ಬ. ಹೀಗಾಗಿ ಹಿಂದೆ ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ಅವರ ಅನ್ಯಾಯ ಆಗಿದೆ. ಮತ್ತು ಕಳೆದ ಆರು ತಿಂಗಳಿಂದ ಅವರು ಈ ಎನ್ರೋಲ್ಮೆಂಟ್ ಮಾಡೋದು, ಆ ಪ್ರವಾಸದಲ್ಲಿ ಎಲ್ಲ ಕಡೆ ಅಡ್ಡಾಡಿದ್ದು ನಾನು ನೋಡಿದ್ದೀನಿ, ನನ್ನ ಗಮನಕ್ಕೂ ಬಂದಿದೆ. ಪ್ರಯತ್ನ ಮಾಡಾಕತ್ತಿದ್ರು ಅವರು. ಅದಕ್ಕಾಗಿ ಅವ್ರಿಗೆ ಟಿಕೆಟ್ ಕೊಡುವಂಥದ್ದು ಆಗಬೇಕಾಗಿತ್ತು, ಆಗಿಲ್ಲ ಅನ್ನುವಂಥದ್ದು. ಅದಕ್ಕಾಗಿ ಈಗ ಅವರು, ನಾನು ಅವ್ರ ಜೊತೆನೂ ಪ್ರಯತ್ನ ಮಾಡ್ತೀನಿ, ಅವ್ರು ಮಾತು ಮಾತುಕತೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹೀಗಾಗಿ ಒಂದು ಪಾರ್ಟಿಯ ಒಂದು ವ್ಯವಸ್ಥೆಯಲ್ಲಿ ಏನೊಂದು ಡಿಸಿಷನ್ ತೊಗೊಂಡಿದ್ದಾರೆ ಆ ರೀತಿ ನಡ್ಕೋಬೇಕು ಅನ್ನುವಂಥದ್ದು ಹೇಳ್ತೀನಿ. ಆದರೆ ಅವ್ರಿಗೆ ಮಾತ್ರ ಅನ್ಯಾಯ ಆಗಿದ್ದಂತೂ ನಾವು ಒಪ್ಕೊತೀನಿ.
ಸರಿ
ಅಲ್ಲ, ಇಷ್ಟೆಲ್ಲ ಆದ್ಮೇಲೂ ಮೈತ್ರಿ ಮುಂದುವರಿಕೆ ಅವಶ್ಯಕತೆ ಇತ್ತ ಜೆ ಡಿ ಎಸ್ ಜೊತೆ?
ನೋಡ್ರಿ, ಈ ಈ ಪ್ರಜ್ವಲ್ ರೇವಣ್ಣದ್ದು ಇದು ಇಶ್ಯೂಗೆ ಸಂಬಂಧ ಇಲ್ಲ, ಮೈತ್ರಿಗೆ ಇದಕ್ಕೇನು ಸಂಬಂಧ ಇಲ್ಲ ಅಂತ ಹೇಳ್ತೇನೆ ನಾನು. ಸಂಬಂಧ ಇಲ್ಲ ಇಲ್ಲ ಅದಕ್ಕೆ.
ಸರ್, ತಮ್ಮ ಚುನಾವಣೆಯಲ್ಲಿ ಸಾಕಷ್ಟು ಹಣದ ಹೊಳೆ ನಿಮ್ಮ ವಿರೋಧ ಪಕ್ಷ.